ಹಾಯ್, ಇವತ್ತಿನ ವಿಡಿಯೋದಲ್ಲಿ ನಾನು ಗಿಂಪ್ ಟೂಲನ್ನು ಬಳಸ್ಕೊಂಡು ಒಂದು ಸಿಂಪಲ್ ಆಗಿರೋ ಬ್ಯಾನರನ್ನು ಯಾವ ರೀತಿ ರೆಡಿ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಬ್ಯಾನರ್ ಅಂತಂದರೆ ಯಾವುದೇ ಒಂದು ವಿಶೇಷನ ಆಗಲಿ ನಾವು ತಿಳಿಸ್ತೀವಲ್ವ, ಆ ವಿಶೇಷನ ತಿಳಿಸ್ಬೇಕಾದ್ರೆ ಒಂದು ಪೋಸ್ಟರ್ ಅಥವಾ ಬ್ಯಾನರ್ನ ಮಾಡಿಸ್ತೀವಲ್ವ, ಒಂದು ಬರ್ತ್ಡೇ ಇರ್ಬೋದು ಅಥವಾ ಇಂಡಿಪೆಂಡೆನ್ಸ್ ಡೇ ಇರ್ಬೋದು, ಯಾವುದಾದ್ರೂ ಒಂದು ವಿಶೇಷನ ತಿಳಿ ತಿಳಿಸ್ತೀವಲ್ವ, ಆ ವಿಶೇಷನ ತಿಳಿಸೋಕ್ಕೆ ನಾವು ಬ್ಯಾನರ್ ಅಥವಾ ಪೋಸ್ಟರ್ಗಳನ್ನು ಯಾವ ರೀತಿ ರೆಡಿ ಮಾಡ್ಬೋದು ಅನ್ನೋದನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ಫೈಲಲ್ಲಿ ಹೋಗ್ಬೇಕು. ಮೇಲ್ಗಡೆ ಒಂದು ಪೇಜ್ ಸೆಟಪ್ಪನ್ನು ಮಾಡ್ಕೋಬೇಕು. ಇಲ್ಲಿ ನೋಡಿ, ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಆಲ್ರೆಡಿ ಇಲ್ಲಿ ಬ್ಯಾಕ್ಗ್ರೌಂಡ್ ಕಲರ್ ಬಂದಿದೆ. ಇಲ್ಲಿ ಗ್ರೀನ್ ಇದೆ ನೋಡಿ. ಇದು ಮೇಲ್ಗಡೆದು ನಾವೇನಾದರೂ ಅಕ್ಷರಗಳದಾದ್ರದ್ದು ಅಥವಾ ಬ್ರಷ್ಷು, ಪೇಂಟ್ ಬ್ರಷ್ಷು, ಪೆನ್ಸಿಲ್ದು ಏನಾದರೂ ಇರುತ್ತಲ್ಲ, ನಾವು ಡ್ರಾ ಮಾಡ್ತೀವಲ್ಲ, ಅದ್ರದ್ದು ಕಲರ್ ಆಗಿರುತ್ತೆ. ಈ ಕೆಳಗಿಂದ ಏನಿದೆ ಇದು ಬ್ಯಾಕ್ಗ್ರೌಂಡ್ ಕಲರ್ ಆಗಿರುತ್ತೆ. ಈಗ ನೋಡಿ, ನಾನು ಬ್ಯಾಕ್ಗ್ರೌಂಡ್ ಕಲರ್ ಚೇಂಜ್ ಮಾಡ್ತೇನೆ. ನೋಡಿ, ರೆಡ್ ತೊಗೊತೇನೆ ಅಥವಾ ಪಿಂಕ್ ತೊಗೊಂಡಿದ್ದೀನಿ. ಈಗ ನಾನು ನ್ಯೂ ಫೈಲಲ್ಲಿ ಇನ್ನೊಂದು ಏನಾದರೂ ಪೇಜ್ ಸೆಟಪ್ ತೊಗೊಂಡ್ರೆ ಅದು ಆಟೋಮೆಟಿಕ್ಕಾಗಿ ಪಿಂಕಲ್ಲಿ ಬರುತ್ತೆ. ಇದು ನಾರ್ಮಲ್ ಬ್ಯಾಕ್ಗ್ರೌಂಡು ಸೆಟಪ್ ಆಗಿರುತ್ತೆ. ಈ ಬ್ಯಾಕ್ಗ್ರೌಂಡನ್ನು ನಾನು ಇನ್ನೂ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಮಾಡಬೇಕು ಅಂತಂದರೆ ಇಲ್ಲೊಂದು ಆಪ್ಷನ್ ಇದೆ ನೋಡಿ, ಗ್ರೇಡಿಯಂಟ್ ಟೂಲ್ ಅಂತ ಇದೆ, ಇದಲ್ವಾ. ಈ ಗ್ರೇಡಿಯಂಟ್ ಟೂಲಲ್ಲಿ ಆನ್ ಮಾಡ್ಕೋಬೇಕು ಫಸ್ಟು. ಆನ್ ಮಾಡಿಕೊಂಡ್ರೆ ರೈಟ್ ಸೈಡಲ್ಲಿ ಈ ರೀತಿ ಆಪ್ಷನ್ ಬರುತ್ತೆ ನೋಡಿ, ಇಲ್ಲಿ ಬಂದಿದೆಯಲ್ಲ ಗ್ರೇಡಿಯಂಟ್ ಅಂತ. ಇದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ಇನ್ನೂ ಅನೇಕ ರೀತಿಯಾದಂಥ ನಮಗೆ ಗ್ರೇಡಿಯಂಟ್ ಆಪ್ಷನ್ಸ್ಗಳು ಇದೆ. ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಈ ರೀತಿ ಆಪ್ಷನ್ಸ್ಗಳಿದೆ ನೋಡಿ. ಈಗ ನಾನು ಒಂದು ವೈಟ್ ಬ್ಯಾಕ್ಗ್ರೌಂಡ್ ಇರೋಂಥ ಇದನ್ನು ತೊಗೊತೇನೆ. ವೈಟ್ ಚೂಸ್ ಮಾಡಿಕೊಂಡು ಒಂದು ಬ್ಯಾಕ್ಗ್ರೌಂಡನ್ನು ಹಾಕೋಣ, ಒಂದು ಪೇಜಸ್ದನ್ನು ತೊಗೊಳ್ಳೋಣ ಫಸ್ಟು. ಅದಕ್ಕೆ ನಾವು ಬ್ಯಾಕ್ಗ್ರೌಂಡನ್ನು ಸೆಲೆಕ್ಟ್ ಮಾಡೋಣ. ನೋಡಿ, ಗ್ರೇಡಿಯಂಟನ್ನು ಚೂಸ್ ಮಾಡಿದ್ದೀನಿ. ಇಲ್ಲಿ ಒಂದು ಯಾವುದೋ ಪ್ಯಾಟರ್ನನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ ಫಸ್ಟು. ಇದನ್ನು ತೊಗೋತೇನೆ. ನೋಡಿ, ಯಾವ ರೀತಿ ಚೇಂಜಸ್ ಆಗುತ್ತೆ ಅನ್ನೋದನ್ನು ನೋಡೋಣ. ನೋಡಿ, ಈ ರೀತಿ ನಾವು ಡ್ರಾ ಮಾಡಬೇಕು ಒಂದು ಕಡೆ ಇಟ್ಕೊಂಡು. ಇಲ್ಲಿ ಮಧ್ಯದಲ್ಲಿ ಈ ರೀತಿ ಚುಕ್ಕೆಗಳೆಲ್ಲ ಬರುತ್ತೆ ನೋಡಿ, ಬಂದಿದೆ ಅಲ್ವಾ. ಈ ಚುಕ್ಕೆಯನ್ನು ಹಿಡ್ಕೊಂಡು ಈ ರೀತಿ ನಾವು ಸರಿಸಿದಾಗ ಅದು ಕಲರ್ ಎಫೆಕ್ಟನ್ನು ಕೊಡ್ತಾ ಹೋಗುತ್ತೆ. ವೈಡಾಗಿ ಅಥವಾ ಕಂಟ್ರಾಕ್ಸ್ಟ್ ಆಗಿ ಕೊಡ್ತಾ ಇರುತ್ತೆ. ಈ ರೀತಿ ನಮಗೆ ಯಾವ ರೀತಿ ಆಗಬೇಕೋ ಆ ರೀತಿನ ನಾವು ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು, ಅಥವಾ ಈ ರೀತಿ ಕೂಡ ಇಲ್ಲಿ ಅಡ್ಜಸ್ಟನ್ನು ಮಾಡ್ಕೋಬೋದು. ನೋಡಿ, ಕಾಣಿಸ್ತಿದೆ ಅಲ್ವಾ. ನಮಗೆ ಯಾವ ರೀತಿ ಅದರ ಶೇಡ್ ಬೇಕೋ ಆ ರೀತಿ ನಾವು ಈ ರೀತಿ ಸೆಟಪ್ಪನ್ನು ಮಾಡ್ಕೋಬೋದು. ನೋಡಿ, ನಾನು ಇಷ್ಟಿರಲಿ ಅಂತ ಸೆಟ್ ಮಾಡ್ಕೊತೇನೆ. ಅಷ್ಟಾದಮೇಲೆ ಎಂಟರ್ ಅಂತ ಪ್ರೆಸ್ ಮಾಡಿದ್ರೆ ಅದು ಫಿಕ್ಸ್ ಆಗಿರುತ್ತೆ. ಇದಾದಮೇಲೆ ನಾವು ಇದರಲ್ಲಿ ಒಂದು ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನನ್ನು ಒಂದು ವಿಶೇಷನ ತಿಳಿಸ್ಬೇಕು ಅಂತಂದರೆ ನಾನಿಲ್ಲಿ ಒಂದೆರಡು ಫೋಟೋನ ತೊಗೊಂಡಿದ್ದೀನಿ. ಆ ಫೋಟೋನ ತಂದು ಇಲ್ಲಿ ಪ್ಲೇಸ್ ಮಾಡಬೇಕು ಫಸ್ಟು.
ನೋಡಿ, ನಾನು ಹಾಕ್ಕೊಂಡಿದ್ದೀನಿ ಡ್ರ್ಯಾಗ್ ಮಾಡಿ. ಇಲ್ಲಿ ಮೂವ್ ಅಂತ ಆಪ್ಷನ್ ಇದೆಯಲ್ಲ, ಈ ಫೋಟೋ ನಾವು ಮೂವ್ ಮಾಡಬೇಕಂದ್ರೆ ಮೂವ್ ಆಪ್ಷನ್ ಆನ್ ಮಾಡ್ಕೋಬೇಕು. ಆಮೇಲೆ ಫೋಟೋ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ನಮ್ಗೆ ಯಾವ ಕಡೆ ಬೇಕೋ ಆ ಕಡೆನ ಫೋಟೋನ ಸೆಟ್ ಮಾಡಬೇಕು. ಇನ್ನೊಂದು ಫೋಟೋನ ತೊಗೋತೀನಿ. ನೋಡಿ, ಈ ರೀತಿ ಹಾಕಿದ್ದೀನಲ್ವ, ನಿಮ್ಗೆ ಆಲ್ರೆಡಿ ಗೊತ್ತಿದೆ ಫೋಟೋನ ಯಾವ ರೀತಿ ಕ್ಲಿಯರ್ ಮಾಡಬೇಕು ಮತ್ತು ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋನ ಯಾವ ರೀತಿ ಕಲರ್ ಮಾಡಬೇಕು ಎಲ್ಲನೂ ತಿಳ್ಕೊಂಡಿದ್ದೀರ. ನಿಮಗೆ ಎಲ್ಲ ಆ ರೀತಿ ನೀವು ಮೊದಲು ಫೋಟೋನ ಸೆಟ್ ಮಾಡಿಕೊಂಡು ಇಲ್ಲಿ ತಂದು ಹಾಕಬೇಕು. ಇದಾದಮೇಲೆ ನೋಡಿ, ಇಲ್ಲಿ ಟೆಕ್ಸ್ಟ್ ಟೂಲ್ ಅಂತ ಇದೆ. ಇದನ್ನು ಆನ್ ಮಾಡಿಕೊಂಡು ನಾವು ವಿಶೇಷ ತಿಳಿಸ್ತೀವಲ್ವ, ಅದನ್ನ ಇಲ್ಲಿ ನಾವು ಟೈಪ್ ಮಾಡಬೇಕು. ನಾವು ಇಲ್ಲಿ ಕಲರ್ನ ಸೆಲೆಕ್ಟ್ ಮಾಡ್ಕೋಬೇಕು ಫಸ್ಟು. ನೋಡಿ, ಬ್ಯಾಕ್ಗ್ರೌಂಡ್ ರೆಡ್ ಕಲರ್ ಎಲ್ಲ ಇದೆ ಅಲ್ವಾ, ಸೊ ಅದಕ್ಕೆ ನಮ್ಗೆ ಬೇಕಾಗಿರೋ ಕಲರ್ನ ನಾನು ತೊಗೋ ತೊಗೋಬೇಕು. ನಾನು ಇಲ್ಲಿ ಬ್ಲೂ ಕಲರ್ ತೊಗೊಂಡಿದ್ದೀನಿ. ನಾನು ಟೈಪ್ ಮಾಡ್ತಿದ್ದೀನಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನೋಡಿ, ಬಂದಿದೆ ಅಲ್ವಾ ಈಗ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ. ಇದನ್ನು ನಾವು ಮೂವ್ ಮಾಡಬೇಕಂದ್ರೆ ಮತ್ತೆ ಇಲ್ಲಿ ಮೂವ್ ಟೂಲಲ್ಲಿ ಮೂವ್ ಟೂಲ್ಗೆ ಹೋಗಿ ಸೆಟ್ ಮಾಡಬೇಕು. ಸೆಟ್ ಮಾಡಿ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಇದನ್ನು ನಾವು ಈ ರೀತಿ ಮೂವ್ ಮಾಡಬೇಕು. ನೋಡಿ, ಮೂವ್ ಮಾಡಿದ್ದೀನಿ ಸೆಂಟ್ರಲ್ಲಿ. ನೋಡ್ಬೇಕು ಇಲ್ಲಿ ಫಸ್ಟು ಯಾವ ರೀತಿ ಮೂವ್ ಆಗ್ತಾ ಇದೆ ಅಲ್ವಾ ಅಂತ. ಯಾಕಂದರೆ ನೋಡಿ, ಇಲ್ಲಿ ಪೂರ್ತಿ ಫ್ರೇಮೇ ಮೂವ್ ಆಗ್ತಾ ಇರುತ್ತೆ. ನಮಗಿದು ಮಾತ್ರ ಮೂವ್ ಆಗಬೇಕು ಅಂದರೆ ಫಸ್ಟು ಸ್ವಲ್ಪ ಝೂಮ್ ಮಾಡಬೇಕು. ಝೂಮ್ ಮಾಡಬೇಕಂದ್ರೆ ಕಂಟ್ರೋಲ್ ಬಟನ್ ನಾವು ಪ್ರೆಸ್ ಮಾಡಿ ಹಾಗೆ ಇಟ್ಕೊಂಡು ನಾವು ಸ್ಕ್ರಾಲ್ ಬಟನ್ನ ಯೂಸ್ ಮಾಡ್ಬೋದು. ಅಥವಾ ಇಲ್ಲೊಂದು ಆಪ್ಷನ್ ಇದೆ ನೋಡಿ ಝೂಮ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಝೂಮ್ ಇನ್ ಝೂಮ್ ಔಟ್ ಅಂತ ಇದೆ. ಝೂಮ್ ಇನ್ ಅಂತ ಇಟ್ಟು ಕ್ಲಿಕ್ ಮಾಡಿದಾಗ ಝೂಮ್ ಇನ್ ಆಗುತ್ತೆ. ಝೂಮ್ ಔಟ್ ಅಂತ ಇಟ್ಟು ಕ್ಲಿಕ್ ಮಾಡಿದ್ರೆ ಝೂಮ್ ಔಟ್ ಆಗುತ್ತೆ. ಈ ರೀತಿ ಮಾಡಬೇಕು. ನೋಡಿ, ಇದು ಎಲ್ಲಿ ಬೇಕು ನಮಗೆ ಅಲ್ಲಿ ನಾವು ಸೆಟ್ ಮಾಡೋಣ. ಫಸ್ಟು ಮೂವ್ ಮಾಡೋಣ. ಸರಿ, ಇಷ್ಟು ಇಟ್ಟಿದ್ದೀನಿ. ಈಗ ನಾನು ಸ್ವಲ್ಪ ಇದನ್ನು ಸ್ಟೈಲ್ ಚೇಂಜ್ ಮಾಡ್ತೀನಿ ಅಕ್ಷರದ್ದು ಅಂತಂದರೆ ಈ ರೀತಿ ಸೆಲೆಕ್ಟ್ ಮಾಡಬೇಕು ಫಸ್ಟು. ನಾನು ಇದನ್ನು ಬೋಲ್ಡ್ ಮಾಡಬೇಕು ಅಥವಾ ಇಟಲಿಕ್ ಮಾಡಬೇಕು, ಇಲ್ಲೇ ಮಾಡಿಕೊಂಡು, ಅಥವಾ ಅಂಡರ್ಲೈನ್ ಮಾಡಬೇಕಾ ಇಲ್ಲೇ ಮಾಡಬೇಕು. ನಾನು ಕಲರೆಲ್ಲ ಚೇಂಜ್ ಮಾಡಿದ್ದೀನಿ. ಇನ್ ಕೇಸ್ ಸ್ಟೈಲೇ ಚೇಂಜ್ ಮಾಡಬೇಕಂದ್ರೆ ಇಲ್ಲಿ ರೈಟ್ ಸೈಡೆಲ್ಲ ಇದೆ ನೋಡಿ ಫಾಂಟ್ ಅಂತ, ಇಲ್ಲಿ ಎ ಅಂತ ಕೊಟ್ಟಿದ್ದಾರಲ್ಲ, ಇಲ್ಲಿ ನಾವು ಯಾವ ಸ್ಟೈಲ್ ಬೇಕು ನಮಗೆ ಆ ಸ್ಟೈಲನ್ನು ನಾವು ಚೇಂಜಸನ್ನು ಮಾಡ್ಕೋಬೇಕು. ಇಲ್ಲಿ ನೋಡಿ ಆಗ್ತಾ ಇದೆ. ಆ ರೀತಿ ಚೇಂಜಸನ್ನು ನಾವು ಇಲ್ಲಿ ಮಾಡ್ಕೋಬೋದು. ಇಷ್ಟಾದಮೇಲೆ ನಾನಿಲ್ಲಿ ಇನ್ನೂ ಒಂದು ಕಂಟೆಂಟನ್ನು ಆ್ಯಡ್ ಮಾಡ್ತೇನೆ. Just two thousand twenty five ಅಂತ ಟೈಪ್ ಮಾಡ್ತೇನೆ ಇಲ್ಲಿ. ನೋಡಿ, ಇಲ್ಲಿ ಆಲ್ರೆಡಿ ಈ ರೀತಿ ಬರೆದಿದ್ದರೆ ಇದನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಕಲರ್ಗೆ ಹೋಗಿ ನಮಗೆ ಬೇಕಾಗಿರೋಂಥ ಕಲರನ್ನು ಸೆಲೆಕ್ಟ್ ಮಾಡಿ ಓಕೆ ಅನ್ಬೇಕು. ಆಗಿದೆ ನೋಡಿ. ಈ ರೀತಿ ಆದಮೇಲೆ ಮತ್ತು ಇದನ್ನು ನಾವು ಎಲ್ಲಿ ಮೂವ್ ಮಾಡಬೇಕು ಆ ರೀತಿ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಮೂವ್ ಮಾಡೋ ಮೂವ್ ಮಾಡಬೇಕು ಇದನ್ನು.
ಕಾಣಿಸ್ತಿದೆ ಅಲ್ವಾ? ಇದನ್ನು ನಾನು ಅಂಡರ್ಲೈನ್ ಮಾಡ್ತೇನೆ. ನೋಡಿ, ಈಗ ನಾನು ಇದರಲ್ಲೆಲ್ಲ ತೋರಿಸಿದ್ದೀನಲ್ವ, ಇದು ಸಿಂಪಲ್ಲಾಗಿ ಮಾಡಿದ್ದೀನಿ. ನೀವು ಇನ್ನೂ ಅಟ್ರಾಕ್ಟಿವ್ ಆಗಿ ಮಾಡ್ಬೋದು, ಇನ್ನೂ ಜಾಸ್ತಿ ಆಪ್ಷನ್ಸ್ಗಳಿದ್ದಾವೆ. ನಾನು ಇದರಲ್ಲಿ ಜಸ್ಟ್ ಫೋಟೋ ಯಾವ ರೀತಿ ಚೂಸ್ ಮಾಡಬೇಕು, ಬ್ಯಾಕ್ಗ್ರೌಂಡ್ ಯಾವ ರೀತಿ ಚೂಸ್ ಮಾಡಬೇಕು, ಜೊತೆಗೆ ನಾವು ಯಾವ ರೀತಿ ಮೂವ್ ಮಾಡಬೇಕು ಮತ್ತು ಯಾವ ರೀತಿ ಟೈಪಿಂಗನ್ನು ಮಾಡಬೇಕು ಅನ್ನೋದನ್ನು ತೋರಿಸಿದ್ದೀನಿ. ನೀವು ಹಿಂದಿನ ವೀಡಿಯೋದಲ್ಲಿ ಆಲ್ರೆಡಿ ಕಲ್ತಿದ್ದೀರ ಫೋಟೋನ ಯಾವ ರೀತಿ ಕ್ರಿಯೇಟಿವ್ ಆಗಿ ಮಾಡಬೇಕು ಅಂತ. ಅವೆಲ್ಲ ಫೋಟೋಗಳನ್ನು ತಂದು ಇಲ್ಲಿ ಜಸ್ಟ್ ಹಾಕ್ಬಿಟ್ಟು ನೀವು ಒಂದು ಬ್ಯಾನರ್ ಅಥವಾ ಪೋಸ್ಟರನ್ನು ಈಸಿಯಾಗಿ ಕ್ರಿಯೇಟ್ ಮಾಡ್ಬೋದು. ಸಿಗೋಣ, ಧನ್ಯವಾದಗಳು.